ಮಾಲೂರಿನ ಜನಪ್ರಿಯ ಶಾಸಕ ಕೆವೈ ನಂಜೇಗೌಡರ ಸ್ವಗ್ರಾಮ ಕೊಮ್ಮನಹಳ್ಳಿಯಲ್ಲಿ ನಡೆದ ಮೊದಲ ವರ್ಷದ ಅದ್ದೂರಿ ಕರಗ ಹಾಗೂ ಜಾತ್ರಾ ಮಹೋತ್ಸವ. ಚೆನ್ನರಾಯ ಸ್ವಾಮಿಯ ವಿಶೇಷ ಕರಗ ಮಹೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಿದ ಮಾನ್ಯ ಶಾಸಕರು ಹಾಗೂ ಅವರ ಸುಪುತ್ರ ಸುನಿಲ್ ನಂಜೇಗೌಡ. ಕರಗ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಸ್ವಾಮಿಯ ಆಶೀರ್ವಾದ ಪಡೆದಿದ್ದು ವಿಶೇಷ. ಮೊದಲನೇ ವರ್ಷದ ಕರಗ ಮಹೋತ್ಸವ ಅದ್ದೂರಿಯಾಗಿ ನಡೆಯಲು ಸಹಕರಿಸಿದ ಸುತ್ತಮುತ್ತಲ ಗ್ರಾಮದ ಜನತೆಗೆ ಧನ್ಯವಾದಗಳನ್ನು ತಿಳಿಸಿದ ಮಾಲೂರಿನ ಶಾಸಕ, ಬಡವರ ಬಂಧು, ಜನರ ಆಶಾಕಿರಣ ಕೆವೈ ನಂಜೇಗೌಡರು ಹಾಗೂ ಅವರ ಪುತ್ರ ಸುನಿಲ್ ನಂಜೇಗೌಡರು. ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಶಾಸಕರ ಸ್ವಗ್ರಾಮ ಕೊಮ್ಮನಹಳ್ಳಿಯಲ್ಲಿ ನಡೆದ ಮೊದಲನೇ ವರ್ಷದ ಕರಗ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮತ್ತು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಸುಮಾರು ಇಪ್ಪತ್ತೆರಡು ಪಲ್ಲಕ್ಕಿಗಳು ಸೇರಿದಂತೆ ಇತರೆ ವಾದ್ಯಗೋಷ್ಠಿಗಳು ಹಾಗೂ ಸಾಂಸ್ಕೃತಿಕ ಸಂಭ್ರಮದಲ್ಲಿ ಕರಗ ಮಹೋತ್ಸವ ಸಂಪ್ರದಾಯ ಹಾಗೂ ಶಾಸ್ತ್ರೋತ್ತರವಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಚೆನ್ನರಾಯ ಸ್ವಾಮಿಯ ಆಶೀರ್ವಾದ ಪಡೆದ ಮಾಲೂರಿನ ಶಾಸಕ, ಬಡವರ ಬಂಧು, ಜನರ ಆಶಾ ಕಿರಣ ಮಾನ್ಯ ಶಾಸಕರಾದ ಕೆವೈ ನಂಜೇಗೌಡ ಹಾಗೂ ಅವರ ಸುಪುತ್ರ ಸುನಿಲ್ ನಂಜೇಗೌಡರು ಮಾತನಾಡಿ, ನಮ್ಮೂರಿನ ಮೊದಲ ಕರಗ ಹಾಗೂ ಜಾತ್ರಾ ಮಹೋತ್ಸವ ವಿಶೇಷವಾಗಿ ಅರ್ಥಪೂರ್ಣವಾಗಿ ನೆರವೇರಿದೆ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡುವ ಮೂಲಕ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ಇಂದಿನ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಮುಖಂಡರಿಗೆ, ವಿಶೇಷವಾಗಿ ಶೆಟ್ಟಳ್ಳಿ ಗ್ರಾಮಸ್ಥರಿಗೆ ಧನ್ಯವಾದಗಳು ಎಂದರು.
ಏನು ನನ್ನ ಹುಟ್ಟೂರಾದ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಒಂದು ವಿಶೇಷವಾದ ಒಂದು ದಿನ ಅಂತೇಳಿ ಭಾವಿಸ್ಬೋದು. ಕಾರಣ, ಇವತ್ತು ನಮ್ಮ ಗ್ರಾಮಸ್ಥರು ನಮ್ಮ ಗ್ರಾಮದಲ್ಲಿ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸಂಪ್ರದಾಯವಾಗಿ ಶಾಸ್ತ್ರೋಕ್ತವಾಗಿ ಕರಗ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಕೊಮ್ಮನಹಳ್ಳಿ ಗ್ರಾಮದಲ್ಲಿ. ಈ ಕರಗ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಹಕಾರ ಕೊಟ್ಟಂತ, ಶಾಸ್ತ್ರೋಕ್ತವಾಗಿ ಸಂಪ್ರದಾಯವಾಗಿ ಆಚರಣೆ ಮಾಡೋದಕ್ಕೆ ಎಲ್ಲ ರೀತಿ ಸಹಕಾರ ಕೊಟ್ಟಂತ ಆ ವನ್ನಿ ಕುಲಸ್ಥರು ಕರಗ ಮಹೋತ್ಸವದ ಆಚರಣೆ ಮಾಡೋಂಥ ಸುಮಾರು ಮುಖಂಡರುಗಳು ನಮ್ಮ ಗ್ರಾಮದಲ್ಲಿ ಮೊಟ್ಟ ಮೊದಲಿಗೆ ಆಚರಣೆ ಮಾಡೋಂಥದಕ್ಕೆ ಯಾವ ಸಂಪ್ರದಾಯದಲ್ಲಿ ಕರಗ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅದಕ್ಕೆ ಸಹಕಾರವನ್ನು ಕೊಟ್ಟು ನಮ್ಮ ಗ್ರಾಮದಲ್ಲಿ ತುಂಬ ಕಡಿಮೆ ಜನಾಂಗ ವನ್ನಿ ಕುಲಸ್ಥರಿದ್ದರೂ ಕೂಡ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ಸುಮಾರು ಒಂದು ಇಪ್ಪತ್ತೆರಡು ಪಲ್ಲಕ್ಕಿಗಳು ಮತ್ತು ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳನ್ನು ಎಲ್ಲ ಗ್ರಾಮಸ್ಥರು ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಇವತ್ತು ನಮ್ಮ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಇವತ್ತು ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆಲ್ಲ ರೀತಿಯ ಸಹಕಾರ ಕೊಟ್ಟಂತ ಈ ಕರಗ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಸಹಕಾರವನ್ನು ಕೊಟ್ಟು ಗ್ರಾಮದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದಂಥ ನನ್ನ ಗ್ರಾಮಸ್ಥರಿಗೂ ಮತ್ತು ವಿಶೇಷವಾಗಿ ಈ ಕರಗ ಮಹೋತ್ಸವ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ನನ್ನ ತಾಲೂಕಿನ ಜನತೆ ಜನತೆಗೆ ಮತ್ತು ವಿಶೇಷವಾಗಿ ಮೊಟ್ಟ ಮೊದಲಿಗೆ ಆಚರಣೆ ಮಾಡ್ತಾರಂಥ ಕಾರ್ಯಕ್ರಮವನ್ನು ಸಂಪ್ರದಾಯವಾಗಿ ಶಾಶ್ವತ ಶಾಶ್ವತವಾಗಿ ಆಚರಣೆ ಮಾಡೋದಕ್ಕೆ ಎಲ್ಲ ರೀತಿ ಸಹಕಾರ ಕೊಟ್ಟಂಥ ಸೆಟ್ಟಳ್ಳಿ ಗ್ರಾಮಸ್ಥರು ಕೂಡ ನಾವು ತಿಳ್ಕೊಬೇಕಾಗ್ತದೆ. ಇವತ್ತು ತುಂಬ ಅದ್ಭುತವಾಗಿ ಇವತ್ತು ಕರಗ ಮಹೋತ್ಸವ ಕಾರ್ಯಕ್ರಮ ಆಚರಣೆ ಆಗಿದೆ. ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಫಸ್ಟ್ ಟೈಮ್ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ನಾನು ಮತ್ತೆ ನನ್ನ ಕೊಮ್ಮನಹಳ್ಳಿ ಗ್ರಾಮಸ್ಥರು ಕೂಡ ಕರಗ ಮಹೋತ್ಸವ ಕಾರ್ಯ ಕರಗವನ್ನು ನೋಡಬೇಕಾದ್ರೆ ಬೇರೆ ಗ್ರಾಮಗಳಿಗೆ ಹೋಗ್ತಾ ಇದ್ದೀವಿ. ಮಾಲೂರು ತಾಲೂಕಲ್ಲಿ ವಿಶೇಷವಾಗಿ ಮಾಲೂರು ಇರ್ಬೋದು, ರಾಜನಹಳ್ಳಿ ಇರ್ಬೋದು, ಮಾಸ್ತಿ ಇರ್ಬೋದು, ಕುಪ್ಪೂರು ಅಸಂಡಳ್ಳಿ ಇರ್ಬೋದು, ರಾಯಸಂದ್ರ ಇರ್ಬೋದು, ಸೆಟ್ಟಳ್ಳಿ ಇರ್ಬೋದು, ತೊರ್ನಹಳ್ಳಿ ಇರ್ಬೋದು, ಈ ಥರ ಬೇರೆ ಕಡೆ ಕರಗಳು ನೋಡಕ್ಕೆ ಹೋಗ್ತಾ ಇದ್ದೀವಿ. ಆ ಕರಗಳೆಲ್ಲ ನೋಡಿದಾಗ ನಮ್ಮೂರಲ್ಲಿ ಕೂಡ ಯಾಕೆ ಮಾಡಬಾರ್ದು ನಾವು ಅಂತೇಳಿ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿತ್ತು. ಇವತ್ತು ನಾವು ಮಾಡಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲ ತೀರ್ಮಾನ ತಗೊಂಡಾಗ ಇವತ್ತು ನೋಡಿದಾಗ ನಾವು ಬೇರೆ ಕಡೆ ಏನು ಕರಗ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ, ಅದಕ್ಕಿಂತಲೂ ಕಡಿಮೆ ಇಲ್ಲದೆ ಎಲ್ಲ ನಮ್ಮ ಗ್ರಾಮಸ್ಥರು ತುಂಬ ಒಗ್ಗಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಸಾವಿರಾರು ಜನ ಬೇರೆ ಬೇರೆ ಕಡೆಯಿಂದ ಜನ ಕೂಡ ಭಾಗವಹಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಎಲ್ಲ ಹೋಬಳಿಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನೋಡ್ಕೊಂಬರ್ತಾ ಇದ್ವಿ ನಾವು. ನೋಡ್ಕೊಂಬಂದಾಗ ನಮ್ಮ ನಾವು ಮಾಡಿದರೆ ನಮ್ಮೂರಿಗೂ ನಮಗೂ ನಮ್ಮ ಇದು ಜಾತ್ರೆ ಮಾಡಿದ್ರೆ ನಮಗೂ ಒಳ್ಳೇದಾಗ್ತದೆ ಅಂತೇಳಿ ನಾವು ಅಂದ್ಕೊಂಡ್ವಿ. ಎರಡು ವರ್ಷದಿಂದ ಅಂದ್ಕೊಂಡಿದ್ವಿ ಮಾಡ್ಬೇಕಂತೇಳಿ. ಹೋದ ವರ್ಷನೇ ಮಾಡಬೇಕಾಗಿತ್ತು. ಕಾರಣಾಂತರ ಲೇಟ್ ಆಗಿದ್ದಕ್ಕೆ ಹಿಂದೆ ಇದ್ದು ಇದ್ದೋದ್ವಿ. ಎಲೆಕ್ಷನ್ ಬೇರೆ ಇತ್ತು. ಎಲೆಕ್ಷನ್ ಮಂತ್ರ ಮುಗೀತು, ಈ ಆಯಿತು ಅಂತ ಬೇ ಈ ಸಾರಿ ನೋಡೋಣ ಬರೋ ವರ್ಷಕ್ಕಂತ ಈ ಸಾರಿ ಸ್ಟಾರ್ಟ್ ಮಾಡಿದ್ವಿ. ಈಗ ಈ ಊರು ಹುಟ್ಟಿ ಕೊಮ್ಮನಹಳ್ಳಿ ಗ್ರಾಮದಲ್ಲಿ, ಈ ಊರು ಹುಟ್ಟಿರೋದು ಕೊಮ್ಮನಹಳ್ಳಿ ಗ್ರಾಮದಲ್ಲಿ. ಇದು ಮೊದಲನೇ ಜಾತ್ರೆ. ಈ ಜಾತ್ರೆ ಇನ್ನು ಮುಂದುವರ್ಸ್ಕೊಂಡು ಇನ್ನೂ ಹೆಚ್ಚಾಗಿ ಮುಂದುವರ್ಸ್ಕೊಂಡೇ ಹೋಗ್ತದೆ ಹೊರತು ಕಡಿಮೆ ಅಂತೂ ಆಗಲ್ಲ.
ನನ್ನ ಸ್ವಗ್ರಾಮ ಆದಂಥ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಮೊದಲನೇ ವರ್ಷದ ತಾಯಿ ದ್ರೌಪದಾಂಬ ದೇವಿ ಆಶೀರ್ವಾದದೊಂದಿಗೆ, ನಮ್ಮ ಚನ್ನರಾಯ ಸ್ವಾಮಿ ದೇವಿಯ ಚನ್ನರಾಯ ಸ್ವಾಮಿಯ ಆಶೀರ್ವಾದದೊಂದಿಗೆ ಏನು ಮೊದಲನೇ ವರ್ಷದ ಕರಗ ಮಹೋತ್ಸವವನ್ನು ನಾವು ನಮ್ಮ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ತಾಲೂಕಿನ ಜನತೆಗೆ ಆ ತಾಯಿಯ ಆಶೀರ್ವಾದ ಮತ್ತು ಚನ್ನರಾಯ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ, ವಿಶೇಷವಾಗಿ ಏನು ಇದು ಈ ವರ್ಷ ನಾವು ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಶುರು ಮಾಡಿದ್ದೀವಿ ಕರಗ ಮಹೋತ್ಸವನ. ಇದನ್ನು ಮುಂದಿನ ವರ್ಷ ವರ್ಷಗಳಲ್ಲೂ ಚಾಚು ತಪ್ಪದೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲೂ ನಮ್ಮ ಏನು ನಮ್ಮ ಹಳ್ಳಿ ಜನತೆ ಜೊತೆ ನಾವು ನಮ್ಮ ಹಳ್ಳಿ ಜನತೆ ಜೊತೆ ನಾವು ನಿಂತಿದ್ದೀವಿ, ಅದೇ ರೀತಿ ನಿಂತು ಮುಂದಿನ ವರ್ಷಗಳಲ್ಲಿ ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ. ಕರಗ ಮಹೋತ್ಸವಕ್ಕೆ ಸಹಕಾರ ನೀಡಿದಂಥ ನಮ್ಮ ಕೊಮ್ಮನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ಮತ್ತು ವಿಶೇಷವಾಗಿ ನಮ್ಮ ಕೊಮ್ಮನಹಳ್ಳಿ ಗ್ರಾಮಸ್ಥರಿಗೆ ಬೆನ್ನೆಲುಬಾಗಿ ನಿಂತು ಈ ಕರಗ ಮಹೋತ್ಸವಕ್ಕೆ ಏನೋ ಬೆಂಬಲ ಸೂಚಿಸಿ ನಮಗೆ ನಮ್ಮ ನಮ್ಮ ಬೆನ್ನಿಗೆ ಬೆನ್ನಾಗಿ ನಿಂತಿರ್ತಕ್ಕಂಥ ಶೆಟ್ಟಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ನಾನು ಈ ಸಮಯದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಮ್ಮ ಶಾಸಕರ ಸ್ವಗ್ರಾಮವಾದಂತಹ ಈ ಕೊಮ್ಮನಹಳ್ಳಿಯಲ್ಲಿ ಇತಿಹಾಸ ಪ್ರಸಿದ್ಧವಾದಂತಹ ಕರಗ ಮಹೋತ್ಸವಗಳು ಎಲ್ಲ ತಾಲೂಕಿನಾದ್ಯಂತ ನಡ್ಕೊಂಡು ಬರ್ತಾ ಇದೆ. ಶಾಸಕರು ಈ ಒಂದು ಗ್ರಾಮದಲ್ಲಿ ಶಾಸಕರಾದ ಮೇಲೆ ಈ ಊರಿನಲ್ಲೂ ಕೂಡ ವೈನಿ ಕುಲಸ್ಥರಿದ್ದಾರೆ. ಎಲ್ಲ ಮುಂದಿನ ಎಲ್ಲ ವರ್ಗಗಳು ಜಲ ಎಲ್ಲ ಜನಾಂಗಗಳು ಸೇರಿಕೊಂಡು ನಾವು ಯಾಕೆ ಕರಗವನ್ನು ಮಹೋತ್ಸವವನ್ನು ಮಾಡಬಾರ್ದು ಅಂತೇಳಿ ಕಳೆದ ಎರಡು ಮೂರು ವರ್ಷಗಳಿಂದ ಪ್ರಯತ್ನ ಮಾಡಿ ಈ ಈ ಒಂದು ಬಾರಿ ಮೊಟ್ಟ ಮೊದಲನೇದಾಗಿ ಕರಗ ಮಹೋತ್ಸವವನ್ನು ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಬಹಳ ಅದ್ಧೂರಿಯಾಗಿ ನಡೀತಾ ಇದೆ.